ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 2 ತಿಂಗಳ ಹಣ ಆದರೂ ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಹೌದು, ಈಗಾಗಲೇ ಆಲ್ರೆಡಿ ಬಿಡುಗಡೆ ಒಂದು ತಿಂಗಳ ಆಗಿದೆನೂ ಕೂಡ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಾನು ಕ್ಲಿಪ್ ಸಮೇತ ನಿಮಗೆ ತೋರಿಸಿಕೊಡುವಂತಹ, ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾದರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನಿಮಗೆ ಇಂದು ಈ 12 ಜಿಲ್ಲೆಗಳಿಗೆ ದುಡ್ಡು ಬರಲಿದೆ ಅನ್ನುವಂತಹ ಮಾಹಿತಿ ದೊರಕಿರ್ತಕ್ಕಂಥದ್ದು. ಆ 12 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂಥದ್ದು. ಸೊ ಹಾಗಾದ್ರೆ ಬಹಳ ಮುಖ್ಯವಾದ ಮಾಹಿತಿ, 2000 ಮತ್ತು 2000 ಈ ದಸರಾ ಮುಗಿಯೋದರ ಒಳಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಕ್ಲಿಯರ್ ಆಗಿರತ್ತೆ. ಈಗಾಗಲೇ ಆಲ್ರೆಡಿ ಬಿಡುಗಡೆ ಆಗಿದೆನೂ ಕೂಡ. ಸೊ 1 ಕೋಟಿ 22 ಲಕ್ಷ ಮಹಿಳೆಯರಿದ್ದೀರಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ 2 ತಿಂಗಳ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂಥದ್ದು. ಇದರ ಪೈಕಿ ಟೋಟಲಿ 5,000 ದುಡ್ಡು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡ್ಕೊಂಡಾಗಿತ್ತು. ಅದರಲ್ಲಿ 2,500 ಕೋಟಿ ಫಂಡನ್ನು ಮಾತ್ರ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟೋಟಲ್ 5 ಕೋಟಿ ಬಂದಿತ್ತು. ಇನ್ನು 5,000 ಕೋಟಿ ಹಣ ಬಂದಿತ್ತು. ಅದರಲ್ಲಿ 2,500 ಕೋಟಿ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗ್ರಾಮ ಪಂಚಾಯಿತಿಗಳಿಗೆ, ಅಂದರೆ ಬೆಂಗಳೂರು ಸುತ್ತಮುತ್ತ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿತ್ತಂತೆ. ಈ ಹಿಂದೆ 3 ದಿನಗಳಾಯಿತು ಜಮಾ ಆಗಲಿಕ್ಕೆ ಪ್ರಾರಂಭವಾಗಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಹಾಗಾದ್ರೆ ಈ ಗ್ರಾಮ ಪಂಚಾಯಿತಿಗಳಿಂದ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರ್ ಮುಗಿಸ್ಕೊಂಡು ಇಲ್ಲಿ ಬಂದ ತಕ್ಷಣ ಇಲ್ಲಿಂದ DBT ಟ್ರೆಸರಿಗೆ ಪುಷ್ ಮಾಡಿಬಿಡ್ತಾರೆ. ಅಲ್ಲಿ ಏನೇ ಒಂದು ತಾಂತ್ರಿಕ ದೋಷ ಆಗತ್ತಾ, ಜಮಾ ಮಾಡಲಿಕ್ಕೆ ಟ್ರಯಲ್ ಕೂಡ ಮಾಡ್ತಾರೆ. ಅಲ್ಲಿ ಯಾವುದಾದ್ರೂ ತಾಂತ್ರಿಕ ದೋಷ ಅದು ಇದು ಅಂತ ನೋಡ್ತಾರೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ಈಗಾಗಲೇ ಜಮೆ ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಬಿಡುಗಡೆ ಮಾಡಿನೇ 3 ದಿನ ಆಯ್ತಂತೆ. ಈಗಾಗಲೇ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. 22ನೇ ಕಂತಿನ ಹಣ ಜಮಾ ಆಗ್ತಾ ಇದೆ, ಬೇಕಾದ್ರೆ ನೋಡಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನ ರಿಲೀಸ್ ಮಾಡ್ತಾ ಇದ್ವಿ. ಸೆಪ್ಟೆಂಬರ್ ಮುಂದಿನ ತಿಂಗಳಲ್ಲಿ, ಅಂದ್ರೆ ಹಿಂದಿನ ತಿಂಗಳ ಹಣವನ್ನ ಈ ತಿಂಗಳಲ್ಲಿ, ಈ ಸೆಪ್ಟೆಂಬರ್ ತಿಂಗಳ ಹಣವನ್ನ ಅಕ್ಟೋಬರ್ನಲ್ಲಿ, ಅಕ್ಟೋಬರ್ದು ನವೆಂಬರ್ನಲ್ಲಿ, ನವೆಂಬರ್ದು ಡಿಸೆಂಬರ್ನಲ್ಲಿ, ಈ ರೀತಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಸರ್ಕಾರಿ ನೌಕರಸ್ಥರ ಪೇಮೆಂಟ್ ಯಾವ ರೀತಿ ಆಗ್ತಾ ಇರತ್ತೆ ನೋಡಿ, ಅದರ ಪ್ರಕಾರ ಹಿಂದಿನ ತಿಂಗಳ ಹಣ ಈ ತಿಂಗಳಲ್ಲಿ, ಈ ತಿಂಗಳ ಹಣ ಮುಂದಿನ ತಿಂಗಳಲ್ಲಿ, ಈ ರೀತಿ ಜಮಾ ಮಾಡ್ತಾ ಹೋಗ್ತಾ ಇರ್ತೀವಿ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಬಂದಿದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದು ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗ ಸಚಿವರಂತೂ ಹೇಳ್ತಾ ಇದ್ದಾರೆ ಬಿಡುಗಡೆ ಮಾಡಿದೀವಿ ಅಂತ, ಆದ್ರೆ ಕನ್ಫರ್ಮ್ ಆಗ್ಬೇಕಲ್ವಾ? ನಿಮ್ಮ ಖಾತೆಗಳಿಗೆ ಬಂದಿರೋದು ಕನ್ಫರ್ಮ್ ಆದ್ರೆ ಮಾತ್ರ ನಮಗೆ ಕ್ಲಾರಿಟಿ ಸಿಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ ನಿಮಗೆ ಜಮಾ ಆಗಿದ್ದೆ ಆದ್ರೆ. ಸೊ ಹಾಗಾದ್ರೆ ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ?
ಅದನ್ನು ನಾವು ನೋಡೋಣ. ಆದರೆ ಇಲ್ಲಿ ನೋಡಿ, ಬೆಂಗಳೂರು ನಗರಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ ಮುಖ್ಯವಾಗಿ ಬರುತ್ತೆ. ಯಾಕಂದ್ರೆ ಅಲ್ಲೇ ಪ್ರೊಸೆಸರ್ ಎಲ್ಲವೂ ಕೂಡ ಮುಗ್ದಿರುತ್ತೆ, ಹಾಗಾಗಿ ಅಲ್ಲೇ ಟ್ರಯಲ್ ಕೂಡ ಮಾಡಲಾಗುತ್ತೆ. ಅಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಬರುವಂಥದ್ದು. ನೆಕ್ಸ್ಟು ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರುತ್ತೆ ಮೊದಲನೇ ಹಂತದಲ್ಲಿ. ಈ ಜಿಲ್ಲೆಗಳಿಗೆ ದುಡ್ಡು ಬಂದ ಮೇಲೆ ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಬರುತ್ತೆ, ಅದರಲ್ಲೇನು ಸಂಶಯನೇ ಇಲ್ಲ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆಯೂ ಕೂಡ ಇಲ್ಲ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೂ ಕೂಡ ಬರುತ್ತೆ. ಸೊ ಈಗ ಸದ್ಯಕ್ಕೆ ಮಾತ್ರ ಈ ಒಂದು ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿತ್ತು, ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನು ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇಷ್ಟೆಲ್ಲ ಪ್ರೊಸೆಸರ್ ಮುಗಿಯುತ್ತಲ್ಲ, ಸೊ ಒಂದು ಕಂತಿನ ಹಣ ಕ್ಲಿಯರ್ ಆಯ್ತಂತ ಅನ್ಕೊಳ್ಳಿ, ಅದರ ಒಂದು ಫೈಲ್ ರೆಡಿ ಆಗುತ್ತೆ. ಅಂದರೆ ಇಂತಿಷ್ಟು ನಾವು ದುಡ್ಡನ್ನು ಕಳಿಸಿದ್ವಿ, ಇಂತಿಷ್ಟು ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ, ಹಾಗೆ ಹೀಗೆ ಅಂತ ಒಂದು ಫೈಲ್ ಕೂಡ ರೆಡಿ ಆಗುತ್ತೆ. ಆ ಫೈಲ್ ರೆಡಿ ಆದ ಫೈಲನ್ನು ಏನು ಮಾಡ್ತಾರೆ, ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ದಿದ್ದು ಹಣಕಾಸು ಇಲಾಖೆಗೆ ಕಳಿಸುತ್ತೆ. ಹೌದು, ಇಂತಿಷ್ಟು ಫೈಲ್, ಇಂತಿಷ್ಟು ದುಡ್ಡು ಹೋಗಿದೆ ಅನ್ನುವಂತಹ ಫೈಲ್ ರೆಡಿ ಮಾಡಿ ಅದನ್ನು ಕೊಟ್ಟು ಅವರು ಒಂದು ಅದನ್ನು ತೆಗೆದಿಡ್ತಾರೆ. ಇಂತಿಷ್ಟು ವರ್ಷದಲ್ಲಿ ಇಂತಿಷ್ಟು ಕಂತಲ್ಲಿ ಇಂತಿಷ್ಟು ಖರ್ಚು ವೆಚ್ಚ ಆಗಿತ್ತು, ಇಂತಹ ಒಂದು ಮಾಹಿತಿಯನ್ನು ಅವರು ತೆಗೆದಿಟ್ಟುಬಿಡ್ತಾರೆ. ಈ ರೀತಿ ಪ್ರೊಸೆಸರು ಸೈಕಲ್ ಥರ ಪ್ರತಿಯೊಂದು ತಿಂಗಳಲ್ಲಿ ಪ್ರತಿಯೊಂದು ಕಂತಿನಲ್ಲಿ ನಡೀತಾ ಇರತ್ತೆ. ಸೊ ಮೊದಲು ಈಗ 2500 ಕೋಟಿ ಫಂಡ್ ರಿಲೀಸ್ ಆಗಿದ್ದು, 2500 ಕೋಟಿ ಅಂದರೆ ಒಂದು ಕಂತಿನ ಹಣ. ಸೊ ಹಾಗಾಗಿ ಒಂದು ಕಂತಿನ ಹಣ, 22ನೇ ಕಂತಿನ ಹಣ, ಜುಲೈ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ನಿಮ್ಮ ಖಾತೆಗಳಿಗೆ ಜಮಾ ಆಗಿದ್ರೆ ಕಮೆಂಟ್ ಮಾಡಿ. ಇನ್ನು ಅದಾದ ಮೇಲೆ ಆಗಸ್ಟ್ ತಿಂಗಳ ಹಣ ಕೂಡ ನಾವು ರಿಲೀಸ್ ಮಾಡ್ತಾ ಇದ್ವಿ. ಮೊದಲು ಇದನ್ನು ಕ್ಲಿಯರ್ ಮಾಡ್ತೀವಿ, ನಂತರ ಇದನ್ನು ಕೂಡ ರಿಲೀಸ್ ಮಾಡ್ತೀವಿ. ದಸರಾ ಹಬ್ಬಕ್ಕೆ ಅವರ ಖರ್ಚು ವೆಚ್ಚಕ್ಕೆ, ಈ ಹಬ್ಬಕ್ಕೆ ಏನಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ದುಡ್ಡನ್ನು ಜಮಾ ಮಾಡ್ತಾ ಇದ್ವಿ. ಅದಕ್ಕೋಸ್ಕರನೇ ಡಿಲೇ ಆಗಿತ್ತು. ಸೊ ಈ ದಸರಾ ಹಬ್ಬಕ್ಕೆ ಜಮಾ ಮಾಡ್ಬೇಕಂತಾನೆ ಹೇಳ್ಬಿಟ್ಟು ಕಾಯ್ದು ಕುಂತಿದ್ವಿ. ಸೊ ಫಂಡ್ ಏನೋ ರಿಲೀಸ್ ಮಾಡ್ಕೊಂಡಿದ್ವಿ ಆಗಲೇ, ಆದರೆ ಮಹಿಳೆಯರ ಖಾತೆಗೆ ಈ ದಸರಾ ಹಬ್ಬಕ್ಕೆ ಜಮಾ ಮಾಡಿದ್ರೆ ಅವರಿಗೆ ಹೆಲ್ಪ್ ಆಗುತ್ತೆ ಅನ್ನುವಂತಹ ದೃಷ್ಟಿಕೋನದಿಂದ ನಾವು ಈಗ ರಿಲೀಸ್ ಮಾಡಿದ್ದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇನ್ನು ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಸೊ ಅದನ್ನು ಕೂಡ ನಾವು ನೋಡಬೇಕಾಗಿದೆ. ಬಹಳಷ್ಟು ಮಹಿಳೆಯರಿಗೆ 1 ಕೋಟಿ 24 ಲಕ್ಷ ಮಹಿಳೆಯರಿದ್ರು, ಅದರಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರು ಮಾತ್ರ ಬಾಕಿ ಉಳಿದಿದ್ದಾರೆ. ಹಾಗಾದ್ರೆ ಇನ್ನು ಉಳಿದಂತಹ 2 ಲಕ್ಷ ಮಹಿಳೆಯರು ಎಲ್ಲಿ ಹೋದ್ರು? ಅವರನ್ನ ತೆಗೆದಾಕಿದ್ರ? ಎಲಿಜಿಬಲ್ ಇದ್ರು ತೆಗೆದಾಕಿದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ನಿಮ್ಮನ್ನು ಕೂಡ ಮುಂದಿನ ಕಂತಿನಲ್ಲಿ ತೆಗೆದು ಹಾಕುವಂತಹ ಸಾಧ್ಯತೆಗಳು ಕೂಡ ಇದಾವೆ, ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದಾವೆ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಏನಿದೆ ಮಾಹಿತಿ ಅನ್ನುವಂಥದ್ದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಬಹಳ ಇಂಪಾರ್ಟೆಂಟು. ಇಲ್ಲಿ ನೋಡಿ, ಬ್ಯಾಂಕ್ ಅಕೌಂಟ್ ಚಾಲ್ತಿಯಲ್ಲಿದ್ದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಹೌದು, ಬಹಳಷ್ಟು ಮಹಿಳೆಯರು ಅಕೌಂಟ್ಸ್ಗಳು ಏನಾಗ್ತಾ ಇದೆ, ಡೆಡ್ ಅಕೌಂಟ್ ಅಂತ ಆಗ್ತಾ ಇದೆ. ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಹೌದು, ಬಹಳಷ್ಟು ಮಹಿಳೆಯರು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರದು ಈ ರೀತಿ ಆಗ್ತಾ ಇದೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಟ್ರಾನ್ಸಾಕ್ಷನ್ನೇ ಮಾಡ್ತಾ ಇಲ್ಲ, ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡ್ತಾ ಇಲ್ಲ, ದುಡ್ಡನ್ನು ಹಾಕಿ ತೆಗೆದು ಮಾಡ್ತಾ ಇಲ್ಲ. ಸೊ ಡೈರೆಕ್ಟಾಗಿ ದುಡ್ಡು ಬರಬೇಕಂದ್ರೆ ಆಗ ಬರೋದಿಲ್ಲ. ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಇರಬೇಕು, ಅಮೌಂಟ್ ಹಾಕಿ ತೆಗೆದು ಮಾಡ್ತಾ ಇರಬೇಕು, ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ಲಿಕ್ಕೆ ಸಾಧ್ಯ. ಅಕೌಂಟ್ಗೆ ಯಾವುದೇ ದುಡ್ಡು ಬರೋದಾಗಿದ್ರೂ ಸಹಿತ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರಬೇಕು, ಅದು ಮುಖ್ಯವಾಗಿ. ನೀವು ಒಂದು ಕೆಲಸ ಮಾಡಿ, ಬ್ಯಾಂಕಿಗೆ ಹೋಗಿ ಈ KYC ಮಾಡಿಸ್ಕೊಂಡು ಅಕೌಂಟನ್ನು ಚಾಲ್ತಿ ಮಾಡ್ಕೊಳ್ಳಿ. ನೀವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ ಇಲ್ಲ. ಅದಕ್ಕೆ ಬ್ಯಾಂಕ್ ಅಕೌಂಟನ್ನು ಚಾಲ್ತಿ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಸೊ ಇದನ್ನು ಹೊರತುಪಡಿಸಿ ಇನ್ನು ಬಹಳಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಈಗ ರೇಷನನ್ನು ತೆಗೆದುಕೊಳ್ತಾರೆ. ರೇಷನ್ ಅಂಗಡಿಯಿಂದ ಏನೇನು ರೇಷನ್ ಸಿಗುತ್ತೆ ಪ್ರತಿ ತಿಂಗಳು ತೆಗೆದುಕೊಳ್ತಾರೆ. ಅದನ್ನೇನು ಮಾಡ್ತಾರೆ, ನೇರವಾಗಿ ಕಾಳಸಂತೆಗಳಿಗೆ ಹೋಗ್ತಾರೆ. ಕಾಳಸಂತೆಗಳಿಗೆ ಹೋಗಿ ಕಾಳಸಂತೆಯಲ್ಲಿ ಅಕ್ಕಿಯನ್ನು ಮಾರಾಟ ಮಾಡಿಬಿಡ್ತಾರೆ. ಸೊ ಈ ಒಂದು ಕಾರಣ ಕೂಡ ಸರ್ಕಾರಕ್ಕೆ ಕೆರಳಿಸಿರ್ತಕ್ಕಂಥದ್ದು. ಯಾಕಂದರೆ ಅಕ್ಕಿಯನ್ನು ತಿಂತಾರಂತ, ಇವ್ರಿಗೆ ಯೂಸ್ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ ಆದರೆ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ಕುಟುಂಬದವರು, ಸೊ ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಅಕ್ಕಿಯನ್ನು ಮಾರಾಟ ಮಾಡಿದ ಕುಟುಂಬಗಳಿಗೂ ಕೂಡ ರೇಷನ್ ಕಾರ್ಡ್ ರದ್ದು ಮಾಡುವಂಥದ್ದು. ಹೌದು, ನಿಮಗೆ ಯೂಸ್ ಇದೆ ಅಂತ ನಾವು ಕೊಡ್ತಾ ಇದ್ದೀವಿ, ನಿಮಗೆ ಯೂಸೇ ಇಲ್ಲ ಅಂತ ನಮಗೀಗ ಗೊತ್ತಾಗಿದೆ. ನಿಮ್ಮ ರೇಷನ್ ಕಾರ್ಡ್ ನಿಮಗೆ ಯೂಸ್ ಇಲ್ಲ, ಇದನ್ನು ಮಾರಾಟ ಮಾಡ್ಕೊಂಡು ತಿಂತಾ ಇದ್ದೀರಿ, ಸರ್ಕಾರಕ್ಕೆ ವಿರುದ್ಧವಾದ ಚಟುವಟಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡುವಂಥದ್ದು. ಇನ್ನು ಅನೇಕ ಜನರು ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತಾರೆ. ಸೊ ಅವರ ರೇಷನ್ ಕಾರ್ಡು BPLದಿಂದ APLಗೆ ಕನ್ವರ್ಟ್ ಆಗ್ತಾ ಇರತ್ತೆ. ಅಂತಹ ಸಂದರ್ಭದಲ್ಲಿ ಕೂಡ ದುಡ್ಡು ಬರೋದಿಲ್ಲ. ಈಗ ಸದ್ಯದಲ್ಲಿ ರಿಲೀಸ್ ಆಗಿದೆ ಅಲ್ವಾ ದುಡ್ಡು, ನಿಮ್ಮದು BPLದಿಂದ APLಗೆ ಈ ಸಂದರ್ಭದಲ್ಲಿ ಕನ್ವರ್ಟ್ ಮಾಡಿದ್ದೆ ಆದರೆ ನಿಮಗೆ ದುಡ್ಡು ಬರೋದಿಲ್ಲ. ಯಾಕಂದರೆ ಇನ್ನು ಸರ್ಕಾರಿ ಅಧಿಕೃತ ವೆಬ್ಸೈಟ್ಗಳಲ್ಲಿ ನಿಮ್ಮ ಮಾಹಿತಿ ಫೆಚ್ ಆಗಿರೋದಿಲ್ಲ. ನಿಮ್ಮದು BPL ಇದೆಯೋ ಅಥವಾ APL ಇದೆಯೋ ಕನ್ಫರ್ಮ್ ಆಗಿರೋದಿಲ್ಲ. ಸೊ ಮಧ್ಯದಲ್ಲಿರುತ್ತೆ, ಈ ಕಡೆ BPL ಇರೋದಿಲ್ಲ, APL ಇರೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ದುಡ್ಡು ಜಮಾ ಮಾಡಬೇಕೋ ಇಲ್ವೋ ಬ್ಯಾಂಕ್ಗಳಿಗೆ ಗೊತ್ತಾಗೋದಿಲ್ಲ. ಹೀಗಾಗಿ ನಿಮ್ಮ ಒಂದು BPL ration card APL ಆಗಿ ಪೂರ್ತಿಯಾಗಿ ಫೆಚ್ ಆದ ತಕ್ಷಣ ನಿಮಗೆ ದುಡ್ಡು ಬರುತ್ತೆ ಒಂದು. ಇಲ್ಲಪ್ಪ ಅಂದರೆ ನಿಮ್ಮದು BPL ಇದ್ದರೆ ದುಡ್ಡು ಬರುತ್ತೆ ಒಂದು, ಅಲ್ಲಿವರೆಗೂ ಕೂಡ ನಿಮಗೆ ದುಡ್ಡು ಬರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಇದು ಒಂದು ಮಾಹಿತಿಗಳು ನಿಮಗೆ ಗೊತ್ತಿರಲಿಲ್ಲ, ಇದರ ಬಗ್ಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.